ಮಡಿಕೇರಿಯ ಕ್ರಿಸ್ಟಲ್ ಕೋರ್ಟ್ನಲ್ಲಿ ಮಾರ್ಚ್ 24ರಂದು ನಡೆಯಲಿರುವ ನಿವೃತ್ತ ಸೈನಿಕರ ಸಮಾವೇಶದಲ್ಲಿ ದಕ್ಷಿಣ ಭಾರತದ ಭೂಸೇನಾ ಮುಖ್ಯಸ್ಥರಾದ ಲೆಫ್ಟಿನೆಂಟ್ ಜನರಲ್ ಧೀರಜ್ ಸೇಠ್ ಪಾಲ್ಗೊಳ್ಳಲಿದ್ದು, ನಿವೃತ್ತ ಸೈನಿಕರು, ವಿಧವೆಯರು ಮತ್ತು ಅವಲಂಬಿತರ ಕುಂದುಕೊರತೆ ಆಲಿಸಲಿದ್ದಾರೆ ಎಂದು ಕೊಡಗು ಜಿಲ್ಲಾ ಮಾಜಿ ಸೈನಿಕರ ಸಂಘದ ಗೌರವ ಕಾರ್ಯದರ್ಶಿ ಮೇಜರ್ OS Chingappa ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಾವೇಶದಲ್ಲಿ ಲೆಫ್ಟಿನೆಂಟ್ ಜನರಲ್ ಧೀರಜ್ ಸೇಠ್ ಅವರೊಂದಿಗೆ ಹಿರಿಯ ಅಧಿಕಾರಿಗಳು, ದಕ್ಷಿಣ ಭಾರತದ ಸೇನಾ ವಿಭಾಗದ ಆಡಳಿತ ವಿಭಾಗದ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಪಾಲ್ಗೊಳ್ಳಲಿದ್ದಾರೆ. ಮಾಜಿ ಸೈನಿಕರು, ವಿಧವೆಯರು ಮತ್ತು ಅವಲಂಬಿತರ ಅಹವಾಲುಗಳನ್ನು ಆಲಿಸಿ ಸ್ಥಳದಲ್ಲೇ ಪರಿಹಾರ ಒದಗಿಸಲಿದ್ದಾರೆ. ಮಾಜಿ ಸೈನಿಕರು ವೃತ್ತಿ ಜೀವನದಲ್ಲಿ ಮುಂದುವರಿಯಲು ಹಲವಾರು ಹುದ್ದೆಗಳಿದ್ದು, ಆ ಬಗ್ಗೆಯೂ ಮಾಹಿತಿ ನೀಡಲಿದ್ದಾರೆ. ಸರ್ಕಾರದ ಹಲವಾರು ಸೌಲಭ್ಯಗಳಿಂದ ವಂಚಿತರಾಗಿರುವ ಮಾಜಿ ಸೈನಿಕರಿಗೆ ಸೂಕ್ತ ಮಾರ್ಗದರ್ಶನ ಸಿಗಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ತಿಳಿಸಿದರು. ಕೊಡಗು ಮಾತ್ರವಲ್ಲದೆ ಹಾಸನ, ಮೈಸೂರು, ಕೇರಳ ಭಾಗದಿಂದಲೂ ಮಾಜಿ ಸೈನಿಕರು ಆಗಮಿಸಿ ಕಾರ್ಯಕ್ರಮದ ಪ್ರಯೋಜನ ಪಡೆದುಕೊಳ್ಳಬಹುದು ಎಂದು ಮೇಜರ್ OS Chingappa ಹೇಳಿದರು.
ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಭಾರತದ ಭೂಸೇನೆಯಲ್ಲಿ 9, 8, 7 ಕಮಾಂಡ್ಗಳಿವೆ. ಕಮಾಂಡ್ ಅದರಲ್ಲಿ Eastern Command, Northern Command, Southern Command, South Western Command, Central Command ಮತ್ತು ಆಪರೇಷನ್ ಆ್ಯಂಡ್ ಟ್ರೈನಿಂಗ್ ಕಮಾಂಡ್ ಅಂತ 7 ಕಮಾಂಡ್ಗಳಿವೆ. ಅದರಲ್ಲಿ ಸದರ್ನ್ ಕಮಾಂಡ್ ಒಂದು. ಸದರ್ನ್ ಕಮಾಂಡ್ ಅಂದರೆ ಇದರ ಹೆಡ್ ಕ್ವಾರ್ಟರ್ ಇರೋದು ಪುಣೆ. ಇದರ ಮುಖ್ಯಸ್ಥರು ಸೋಮವಾರ ಬರ್ತಿದ್ದಾರೆ. ಈ ಸದರ್ನ್ ಕಮಾಂಡ್ ನಿಮಗೆಲ್ಲ ಗೊತ್ತಿರುವ ಹಾಗೆ ಒಂದು ಹಳೆಯ ಓಲ್ಡೆಸ್ಟ್ ಕಮಾಂಡ್ ಅಂತ ಹೇಳ್ಬೋದು, ಹಾಗೆ ಲಾರ್ಜೆಸ್ಟ್ ಕಮಾಂಡ್, ದೊಡ್ಡ ಕಮಾಂಡ್. ಈ 7 ಕಮಾಂಡ್ಗಳಲ್ಲಿ Southern Command is the one of the oldest ಮತ್ತು ಲಾರ್ಜೆಸ್ಟ್. ಈ ಕಮಾಂಡು 1895ರಲ್ಲಿ ಸ್ಥಾಪನೆ ಆಗಿತ್ತು. ಇದರ ಚೀಫ್, GOC in chief ಅಂತ ಹೇಳ್ತಾರೆ, ಅವರು ವಿಸಿಟ್ ಕೊಡ್ತಿದ್ದಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಕೊಡಗು ವೀರ ಸೇನಾನಿ ನಾಡು. 2 ಜನರಲ್ ಕೊಟ್ಟಿದ್ದಂತು, Major General Field Marshal Cariappa, General Thimayya, 2 ಸೇನಾಧಿಪತಿಗಳು ಕೊಟ್ಟಂಥ ಒಂದು ಕೊಡಗು. ಹಾಗೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಕೊಡಗಿನಲ್ಲಿ ಹಲವಾರು ಲೆಫ್ಟಿನೆಂಟ್ ಜನರಲ್ಗಳು, ಸೀನಿಯರ್ ಆಫೀಸರ್ಗಳು ಮತ್ತು ಲಕ್ಷಗಟ್ಟಲೆ ಸ್ವಾತಂತ್ರ್ಯ ಸಿಕ್ಕಿದ ಮೊದಲು, ಸ್ವಾತಂತ್ರ್ಯದ ಮೊದಲು ನಮ್ಮ ಸೇನೆಯಲ್ಲಿ ಕೊಡಗಿನ ಹಲವಾರು ಲಕ್ಷಗಟ್ಟಲೆ ಜನರು ಸೇವೆ ಸಲ್ಲಿಸಲು ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಜಂಟಿ ಕಾರ್ಯದರ್ಶಿ ಸುಬೇದಾರ್ ಮೇಜರ್ ವಾಸಪ್ಪ, ಖಜಾಂಚಿ ಹವಾಲ್ದಾರ್ ಕುಟ್ಟಂಡ ನಂದಮಾದಪ್ಪ, ಪ್ರಮುಖರಾದ ಹವಾಲ್ದಾರ್ ಮಾದೆಯಂಡ ನಾಚಪ್ಪ, ಸುಬೇದಾರ್ ಮೇಜರ್ ನಾಟೋಳಂಡ ಸೋಮಯ್ಯ, ಹವಾಲ್ದಾರ್ ಕೂಪದಿರ ಮುತ್ತಣ್ಣ ಹಾಜರಿದ್ದರು.